ಎಂಟನೇ ತಾರೀಕು ಬೆಳಗ್ಗೆನೇ ನಾನು ತುಮಕೂರಲ್ಲಿರಬೇಕು. ಸೊ ಸ್ಟಾಲಿಗೆ ಈ ಸರ ನೋಡ್ತಾ ಇರ್ಬೋದು. ಸೊ ಇದು ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತಿದೆ ಪರ್ಲ್. ಸೊ ಅದೇ ಥರ ಎಷ್ಟೆಲ್ಲ ಮೆಟೀರಿಯಲ್ ಅದಕ್ಕೆ ಪರ್ಚೇಸ್ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಅದಕ್ಕೆ ದುಂದು ವೆಚ್ಚಗಳಾಗುತ್ತೆ. ಸೊ ಅದ್ರ ತಕ್ಕನಾಗಿ ನಾವು ಸ್ಟಾಲಲ್ಲಿ ಸೇಲ್ ಮಾಡಿದಾಗ ಒಳ್ಳೆಯದು, ಯಾಕಂದರೆ ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಸೊ ಸಿಕ್ಕಾಪಟ್ಟೆ ಶ್ರಮ ವಹಿಸ್ತೀವಿ ಅದಕ್ಕೆ. ಹ್ಯಾಂಗಿಂಗ್ ಬೀಡಲ್ಲ, ಸ್ಟಿಕ್ ಬೀಡು. ಸೊ ಇದು ಹಂಗೆ ಸ್ಟಿಕ್ಕಾಗೇ ಇರುತ್ತೆ, ಬಟ್ ಇದು ತುಂಬ ಚೆನ್ನಾಗಿದೆ. ಸೊ ಎಲ್ಲನೂ ಒಂದು ಟ್ರಯಲ್ ಹಾಕೊಂಡು ನೋಡೋಣ ಇವಾಗ. ಎಲ್ಲ ವರ್ಕು ಇಲ್ಲೇ ಇಟ್ಕೊಂಡು ಒಂದಷ್ಟು ರೆಡಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವರು ಊಟ ಕೊಡ್ತಾರಲ್ಲ, ಅವ್ರ ಮನೆಯವರು ಒಬ್ಬರು ಬಂದಿದ್ದರು. ಸೊ ಅವ್ರು ಒಂದಷ್ಟು ಪೋಣ್ಸೋದಕ್ಕೆ ಅಂದ್ಬಿಟ್ಟು ಒಂದಷ್ಟು ಎಲ್ಲ ಮಾಡಿಕೊಟ್ಟಿದ್ದೀನಿ. ಅಲ್ಲಿ ಎಲ್ಲದಕ್ಕೂ ವೈಯರ್ ಹಾಕ್ಕೊಟ್ಟಿದ್ದೀನಿ, ಅವರು ಬೀಡ್ಸ್ ಪೋಣಿಸ್ಲಿ ಅಂತ ಅವರೆಲ್ಲ ಹೋಗಿದ್ದಾರೆ. ಸ್ವಲ್ಪ ರೆಡಿ ಮಾಡಿಕೊಡ್ತಾಯಿದ್ದಾರೆ, ಪಾಪ ಹೆಲ್ಪ್ ಮಾಡ್ತಿದ್ದಾರೆ. ಇನ್ನೊಂದಷ್ಟೆಲ್ಲ ಹಂಗೆ ಬ್ಯಾಲೆನ್ಸ್ ಉಳಿದಿದೆ, ಎಲ್ಲ ರೆಡಿ ಮಾಡಬೇಕು. ಇನ್ನು ಒಂದೇ ದಿನ ಟೈಮ್ ಇರೋದು ನನಗೆ. ನಾಳೆ ಮಾಡ್ಕೊಂಡ್ರೆ ನಾಳೆ ಸಾಯಂಕಾಲ ಹೊರಡ್ಬೇಕು ನಾನು. ಸೆವೆಂತ್ ಸಾಯಂಕಾಲನೇ ಹೊರಡ್ತೀನಿ ನಾನು. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಬ್ಯುಸಿ, ಏನು ಒಂದು ವೀಡಿಯೋನೂ ಮಾಡೋಕ್ಕಾಗಿಲ್ಲ ನನಗೆ ಹೇಳಬೇಕು ಅಂದರೆ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಅದಕ್ಕೆ ಒಂದಷ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬಟ್ ಎಲ್ಲ ಹೊಸ ಹೊಸಾಗಿದೆ, ಬಟ್ ಯಾವ್ದನ್ನು ತೋರ್ಸೋಕ್ಕಾಗ್ತಿಲ್ಲ. ಅಷ್ಟೇ ರೆಡಿಯಾಗಿರೋದೆಲ್ಲ ಕೆಳಗಡೆ ಇದೆ, ನೆಲದಲ್ಲಿದೆ, ಅದಕ್ಕೆ ಅದನ್ನು ತೆಗೆದು ತೋರ್ಸೋಕ್ಕೆ ಟೈಮ್ ಆಗಿಬಿಡುತ್ತೆ. ಇದ್ದಾವೆ ಹೊಸ ಹೊಸ ಡಿಸೈನ್ಸೇ ಮಾಡಿದ್ದೀನಿ, ಹ್ಯಾಂಡ್ಮೇಡ್ ಒಂದಷ್ಟು ಮಾಡಿದ್ದೀನಿ. ಬಟ್ ಒಂದಷ್ಟು ಡಿಸೈನ್ಸು ತೋರಿಸ್ಬೇಕು ಅನ್ಕೋತೀನಿ, ಬಟ್ ಆಗ್ತಾಯಿಲ್ಲ. ಈ ಥರ ಹ್ಯಾಂಡ್ಮೇಡ್ಸು ಇವೆಲ್ಲ ಸ್ವಲ್ಪ ಕಮ್ಮಿ ಪ್ರೈಸಲ್ಲಿ ಇರುತ್ತೆ, ಅದಕ್ಕೆ ಈ ಥರದ್ದು ಮಾಡಿದ್ದೀನಿ. ಇನ್ನೂ ಲಾಕ್ ಮಾಡಿಲ್ಲ, ಇದನ್ನು ಹಾಗೆ ಬಿಟ್ಟಿದ್ದೀನಿ.
One two three four
Four ನೈನಾ?
four gold.
Two
ಹಿಂಗ್ ಸಮ ನೋಡ್ಕೋ.
ತ್ರೀ.
ಅದ್ಯಾಕಂಗೆ ನಮ್ಮವೆಲ್ಲ ತೆಗಿಬೇಡ್ರಿ
ಏನಾಗಲ್ಲ ಬಿಡಿ,
ಸುಮ್ಮನಿರಕ್ಕ.
ಏ ಒಂದು
ಚೆನ್ನಾಗಿ ಕಾಣ್ತೈತಲ್ಲ.
ಹ್ಮ್
ನಾಲ್ಕು.
ನೋಡ್ಕ ಇಲ್ಲಿ ಕರೆಕ್ಟ್.
ಸುಮ್ಮನಿರ.
ನೀನು ಯಾಕೆ ಹೋಗಿ ನೋಡ್ತಾ ಇದೀಯಾ?
ಮೊದಲು ಆರೆಂಜ್ ಅಂಶ, ಮೊದಲು ಆರೆಂಜಾ
ಹ್ಮ್
ಡೋರ್
ಕೊಡೋದನ್ನ.
ಕ್ಲಾಕ್.
ನೋಡ್ಕ.
ಹಾಂ, ಕೊಡೋದು.
ಅಕ್ಕ, ನಿನ್ ಮುಖ ವಿಡಿಯೋ ಆಯ್ತಕ್ಕ?
ಹಾಗೆ ಬಿಡ.
ಈ ಸಿಕ್ಕಾಪಟ್ಟೆ ಅಂಟ್ಕೊಂಡು ಗೊತ್ತಿರೋದು.
ನೀನೇನು ಗುಂಡಲ್ಲಿ
ಒಂದಷ್ಟು ಸೆಟ್ಟು ರೆಡಿಯಾಗಿದ್ದಾವೆ. ಆ್ಯಕ್ಚುಲಿ ಪಾಪಾಜಿ ಒಂದಷ್ಟು ರೆಡಿ ಮಾಡಿಕೊಟ್ಟು ಹೋದರು. ಹೇಳಬೇಕು ಅಂದರೆ ನಿಜವಾಗ್ಲೂ ಹೆಲ್ಪ್ ಮಾಡಿದ್ದು ಒಂದು ಒಳ್ಳೇದಾಯಿತು.
ಸೊ ಈ ಸೆಟ್ ನೋಡಿ. ಬಟ್ ಅವತ್ತಿಂದ ಪೇಂಟಿಂಗ್ ಮಾಡಿ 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 ಬೀಡ್ಗಳಿಗೆಲ್ಲ ಬೀಡೇ ಸಾಕಾಗ್ತಾಯಿಲ್ಲ, ಒಂದಷ್ಟು ಪೆಂಡೆಂಟ್ ಹಂಗೆ ಉಳ್ಕೊಬಿಟ್ಟಿದ್ದಾವೆ. ಸೊ ಇವಾಗ ಇಷ್ಟು ರೆಡಿ ಆಗಿದ್ದಾವೆ ಅಷ್ಟೇ, ಜಾಸ್ತಿ ರೆಡಿ ಮಾಡೋಕ್ಕಾಗಲಿಲ್ಲ. ಇಷ್ಟು ಒಂದು ಬೌಲಷ್ಟು ಸರಗಳು ರೆಡಿಯಾಗಿದ್ದಾವೆ ಇವಾಗ. ಇದೆಲ್ಲ ನೆನ್ನೆ ಮಾಡಿರೋದು, ವಾರ್ನಿಷ್ ಮಾಡಬೇಕು. ಇದೊಂದಷ್ಟು ಪೇಂಟಿಂಗ್ ಅಲ್ಲೇ ಇಟ್ಟಿದ್ದೀನಿ ಎಲ್ಲ. ಕೆಲಸ ಮಾಡಿ ಮಾಡಿ ಸಾಕಾಯಿತು ಹೇಳಬೇಕು ಅಂದರೆ. ಸದ್ಯಕ್ಕೆ ಬಿಸಿ ಬಿಸಿ ಊಟ ಕೊಟ್ಟಿದ್ದಾರೆ ಇವಾಗ. ಈಗ ಊಟ ಮಾಡೋಣ. ಕಾಳು ಸಾಂಬಾರು ಜೊತೆಗೆ ಒಂದು ಸ್ವಲ್ಪ ರೈಸ್ ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ಸ್ಟಾಲ್ ಗಂಟ ಊಟ ಅವರೇ ಕೊಡ್ತೀನಿ ಅಂದರು. ಸೊ ಅದಕ್ಕೆ ತುಂಬ thanks ಹೇಳ್ಬೇಕು ನಾನು. ಇಲ್ಲಾಂದರೆ ನನ್ನ ಕತೆ ಮುಗೀತಿತ್ತು. ಇವತ್ತು ಮಧ್ಯಾಹ್ನ ಊಟನೇ ಮಾಡಿಲ್ಲ, ಏನು ಮಾಡ್ಕೊಳ್ಳೋದು ಅಂತ ಗೊತ್ತಾಗದೆ ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ. ಅಡುಗೆ ಅಂತ ಮಾಡೋಕ್ಕೋದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಕೆಲಸ ಮಾಡಲ, ಅದು ಮಾಡಲ, ಏನು ಮಾಡಲ ಗೊತ್ತಾಗ್ತಾಯಿಲ್ಲ. ಇವತ್ತು ಮಾಡಿರೋ ಸೆಟ್ಸು. ಸೊ ಇದು ಡಾರ್ಕ್ ಗ್ರೀನ್ಗೆ ಗೋಲ್ಡ್ ಮಿಕ್ಸ್ ಮಾಡಿ ಮಾಡಿರೋವಂಥದ್ದು. ಸೊ ಇದೊಂಥರ ಚೆನ್ನಾಗಿದೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಹ್ಯಾಂಗಿಂಗ್ ಬೀಡ್ ಹಾಕಿದ್ದೀನಿ, ಗುಂಗುರು ಬೀಡು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು, ತುಂಬ ಇಷ್ಟ ಆಯ್ತು ನನಗೇನೆ. ಲಾಂಗ್ ಸೆಟ್ ಬರುತ್ತೆ, ಫುಲ್ಲು ಲಾಂಗ್ ಬೀಡ್ಸ್ ಹಾಕಿದ್ದೀನಿ, ಇಷ್ಟು ಉದ್ದ ಇದೆ ನೋಡಿ. ಇದು ಡಬಲ್ ಲೇಯರು ಪರ್ಲ್ ಕಲರ್ ಮಾಡಿರೋವಂಥದ್ದು. ಸೊ ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಇದು ಎಲ್ಲನೂ ರುದ್ರಾಕ್ಷಿ ಬೀಡ್ ಹಾಕಿದ್ದೀನಿ, ಗಣೇಶ ಪೆಂಡೆಂಟು. ಈ ಪೆಂಡೆಂಟ್ಗೆ ಈ ಥರ ಮಿಕ್ಸ್ ಮಾಡಿದ್ದೀನಿ, ರುದ್ರಾಕ್ಷಿ ಬೀಡು ಮತ್ತು ನಂಬರ್ ಫೋರು ಹೋಲ್ ಬೀಡ್ ಹಾಕಿದ್ದೀನಿ. ಮತ್ತು ಈ ಸರ full full pearl colour, full pearl use ಮಾಡಿ ಮಾಡಿರೋವಂಥದ್ದು. ಎಲ್ಲ ಟೆರಕುಟ ಬೀಡು. ಅದರಲ್ಲಿ ಇವಾಗ ಇಷ್ಟು ಮಾಡಿರೋದ್ರಲ್ಲಿ ಒಂದಕ್ಕೂ ಆರ್ಟಿಫಿಷಿಯಲ್ ಬೀಡ್ ಹಾಕಿಲ್ಲ, ಇದು ಒಂದೇ ಒಂದು ಮಾತ್ರ ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ. ಯಾಕಂದರೆ ಈ ಕಲರ್ ಬೀಡು ಮಾಡ್ಕೊಳಕ್ಕಾಗಲಿಲ್ಲ, ಬೀಡು ಶಾರ್ಟೇಜ್ ಬಂದ್ಬಿಡ್ತು ನನಗೆ. ಸೊ ಅದರಿಂದ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇದೂ ಲಕ್ಷ್ಮೀದೇನೆ, ಬಟ್ ಇದು ಹ್ಯಾಂಗಿಂಗ್ ಬೀಡಲ್ಲ, ಸ್ಟಿಕ್ ಬೀಡು. ಸೊ ಇದು ಹಂಗೆ ಸ್ಟಿಕ್ಕಾಗೇ ಇರುತ್ತೆ, ಬಟ್ ಇದು ತುಂಬ ಚೆನ್ನಾಗಿದೆ. ಸೊ ಎಲ್ಲನೂ ಒಂದು ಟ್ರಯಲ್ ಹಾಕೊಂಡು ನೋಡೋಣ ಇವಾಗ. ಸಿಕ್ಕಾಪಟ್ಟೆ ಕೆಲಸದ ನಡುವೆ ನೋಡಿ ಎಲ್ಲ ಬೆಡ್ ಮೇಲೆಲ್ಲ ಅದೇ ಇದೆ, ಈ ಪಕ್ಕದಲ್ಲೆಲ್ಲ ಅದೇ ಮೆಟೀರಿಯಲ್ಲು, ಇದು ಅಷ್ಟೇ. ಸೊ ಎಲ್ಲ ಒಂದಷ್ಟು ಹಂಗೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಒಂದೆರಡು ಡಿಸೈನ್ಸು ತೋರಿಸ್ತೀನಿ ನಾನು, ಸೊ ಹೆಂಗಿದೆ ಅನ್ನೋದ್ರ ಬಗ್ಗೆ ನನಗೆ ಒಂದು ಕಮೆಂಟ್ ಹಾಕಿ. ಇಲ್ಲಿ ಕೂರ್ಸೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಸೆಟ್ಸ್ ಮಾಡಿದ್ದೀನಿ, ಲಾಂಗ್ ಸೆಟ್ಸು. ಈ ವೀಲ್ ಚೇರ್ ಓಡಿ ಓಡಿ ಹೋಗ್ತೈತೆ. ಇಲ್ಲಿ ಡೌನ್ ಬೇರೆ ಮನೆ, ಇದು ಟೇಲ್ಸು ಹಿಂಗೆ ಬಿಟ್ಟರೆ ಸಾಕು ಓಡೋಗ್ಬಿಡ್ತೈತೆ ಬಾಗಿಲ ಕಡೆಗೆ. ಸೊ ಇದು ನೋಡಿ long set Ganesha pendant. So ಈ ಥರ ಬರುತ್ತೆ.
ಆ್ಯಕ್ಚುಲಿ ಈ ಸರ ಈ ಥರ ಬರುತ್ತೆ. ಸೊ ಫುಲ್ ಇಲ್ಲಿಗೆ ಹಾಕಿದ್ದೀನಿ, ಇನ್ನೂ ಸ್ವಲ್ಪ ಡೌನ್ ಬಿಟ್ಟರೆ ಇನ್ನೂ ಲೆಂತ್ ಬರುತ್ತೆ. ಸ್ಯಾರಿ ಮೇಲ್ಗಡೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಇದು. ಈ ಸರ ನೋಡ್ತಾ ಇರ್ಬೋದು. ಸೊ ಇದು ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತಿದೆ ಪರ್ಲು. ಸೊ ಅದೇ ಥರ ಪೇಂಟಿಂಗ್ ಮಾಡಿರೋವಂಥದ್ದು. ಇದಕ್ಕೆ ಒಂದು ಲೇಯರು ಈ ಥರ ಬೀಡನ್ನ ಆ್ಯಡ್ ಮಾಡಿದ್ದೀನಿ, ಡಾರ್ಕ್ ಬ್ಲೂ ಕಲರು. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಈ ಸರ. ಸ್ಯಾರಿ ಮೇಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಕಾಟನ್ ಸ್ಯಾರಿಗಳಿಗೆ ಈ ಥರ ಮಣ್ಣಿಂದು ಜ್ಯುವೆಲರಿ ಹಾಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಸೆಟ್ಟು ನೋಡ್ತಾ ಇರ್ಬೋದು, ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಹ್ಯಾಂಗಿಂಗ್ ಬೀಡ್ ಅಂತ ಹೇಳಿದ್ನಲ್ಲ, ಎಷ್ಟು ಚೆನ್ನಾಗಿದೆ ಸೆಟ್ಟು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಮೇಲೆ. ಅದರಲ್ಲಿ ಗ್ರೀನ್ ಗೋಲ್ಡ್ ಮ್ಯಾಚಿಂಗ್ ಹಾಕೊಳ್ಳೋದ್ರಲ್ಲಿ ಲಾಂಗ್ ಸೆಟ್ ಬರುತ್ತೆ ಇದು ಕೂಡ. ಫುಲ್ಲು ಇಲ್ಲಿವರೆಗೂ ಹ್ಯಾಂಗ್ ಮಾಡಿದ್ದೀನಿ ನೋಡಿ, ಇನ್ನೂ ಸ್ವಲ್ಪ ಕೆಳಗಡೆ ಬಿಟ್ಟರೆ ಫುಲ್ಲು ಇನ್ನೂ ಲಾಂಗ್ ಬರುತ್ತೆ ಇದು. ಈ ಸೆಟ್ ನೋಡ್ತಾ ಇರ್ಬೋದು, ಇದು ಹ್ಯಾಂಗಿಂಗ್ ಬೀಡ್ ಹಾಕಿದ್ದೀನಿ. ಆ್ಯಕ್ಚುಲಿ ಇದು ಮೂರು ಮೂರು ಬೀಡು ಕೆಳಗಡೆ ನೇತಾಡ್ತಿರೋದು. ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇದು. ಸ್ಯಾರಿಗಳಿಗಂತೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಕೆಲವೊಂದು ನೋಡ್ತಾ ಇದ್ದರೆ ಇದು ಮಣ್ಣಿಂದ ಮಾಡಿರೋದ ಅಂತ ಡೌಟ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಇವೆಲ್ಲ ಸೆಟ್ಸ್ ಎಲ್ಲ. ಸೊ ನೋಡ್ತಾ ಇರ್ಬೋದು, ಇದಂತೂ ಫುಲ್ಲು ಲಾಂಗ್ ಸೆಟ್ಟು, ಇಷ್ಟು ಉದ್ದ ಬರುತ್ತೆ ನೋಡಿ, ಬಟ್ ಚೆನ್ನಾಗಿದೆ. ಪರ್ಲಲ್ಲಿ ಇದೊಂದೇ ಒಂದು ಆರ್ಟಿಫಿಷಿಯಲ್ ಬೀಡ್ ಹಾಕಿದ್ದೀನಿ, ಯಾಕಂದರೆ ಈ ಕಲರ್ ಬೀಡ್ ಮಾಡೋಕ್ಕಾಗಿಲ್ವಲ್ಲ ನನಗೆ. ಸೊ ಅದಕ್ಕೆ ಇದಿದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಫುಲ್ ಟೆರಕೋಟ ಬೇರೆದೆಲ್ಲ. ಇದೊಂದು ಸೆಟ್ಟು ಲಕ್ಷ್ಮೀ ನಾಗರ ಸೆಟ್ಟು, ಬಟ್ ಇದು ಹ್ಯಾಂಗಿಂಗ್ ಬೀಡಲ್ಲ, stick bead. So double layer bead ಹಾಕಿದ್ದೀನಿ ಇದಕ್ಕೆ. ಮತ್ತು ಇಲ್ಲಿ ಪಂಪ್ಕಿನ್ ಬೀಡು ಮತ್ತು ರೌಂಡ್ ಬೀಡು, ಅದ್ರ ಮಧ್ಯದಲ್ಲಿ ಒಂದು ಶುಗರ್ ಬೀಡು ಒಂದು ಸ್ವಲ್ಪ ದಪ್ಪ ಇರೋವಂಥದ್ದು ಹಾಕಿದ್ದೀನಿ. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಇದು, ಒಂಥರ ಕಲರ್ಫುಲ್ಲಾಗಿದೆ, ಚೆನ್ನಾಗಿದೆ. ನೈಟು ಸಾಂಬಾರಿಗೆ ಮುದ್ದೆ ಮಾಡ್ಕೊಂಡಿದ್ದೀನಿ ಬೆಳಗ್ಗಿನ ತಿಂಡಿಗೆ. ಆ್ಯಕ್ಚುಲಿ ಟೈಮು ಆಗೋಗಿದೆ ಆಗಲೇ ಹನ್ನೊಂದು ಮುಕ್ಕಾಲು. ಸೊ ಟೈಮ್ ಆಯಿತು, ಬೇಗನೆ ಎದ್ದೊಳಕ್ಕಾಗಿಲ್ಲ, ಯಾಕಂದರೆ ನೈಟು ಮೂರು ಗಂಟೆ ಆಗಿಬಿಡ್ತು ಮಲಗೋಷ್ಟರಲ್ಲಿ. ಒಂದಷ್ಟು ಮೆಟೀರಿಯಲೆಲ್ಲ ರೆಡಿ ಮಾಡಿ ವಾರ್ನಿಷ್ ಮಾಡಿ ರಾತ್ರಿ ಮಲಗೋಷ್ಟರಲ್ಲೇ ಮೂರು ಗಂಟೆ ಆಗಿದ್ದು. ಅದೇ ವಾರ್ನಿಷ್ ಮಾಡಿರೋವಂಥದ್ದು. ಇಷ್ಟು ಸರ ರೆಡಿ ಇದೆ ಇವಾಗ. ಸೊ ಇದಕ್ಕೆಲ್ಲ ಪೇರ್ ಜುಮ್ಕಾಗೆ ವಾರ್ನಿಷ್ ಮಾಡೋದಕ್ಕೆ ಆ ಟ್ರೇ ಒಳಗಡೆ ಇಟ್ಟಿದ್ದೀನಿ, ಇವಾಗ ತೆಗೆದು ವಾರ್ನಿಷ್ ಮಾಡಬೇಕು. ಸೊ ಸಿಕ್ಕಾಪಟ್ಟೆ ಕೆಲಸ ಇದ್ದಾವೆ, ಸರಿಯಾಗಿ ನಿದ್ದೆ ಇಲ್ಲ, ರೆಸ್ಟ್ ಇಲ್ಲ. ಬಟ್ ನೋಡೋಣ, ಎಲ್ಲ ಆಪರ್ಚುನಿಟಿ ಒಂದೇ ಸರ್ತಿ ಸಿಗಲ್ವಲ್ಲ. ಸೊ ಅದಕ್ಕೋಸ್ಕರ ಹೆಂಗೋ ರೆಡಿ ಮಾಡ್ಕೊತಾ ಇದ್ದೀನಿ. ಒಬ್ಬಳೇ ಅಲ್ವಾ, ಕಮ್ಮಿ ಮಾಡೋದು ಐಟಮ್ಸ್ ಎಲ್ಲ.
ದಿನನಿತ್ಯದೊಂದಿಗೆ ಎಲ್ಲ ಕೆಲಸನೂ ಸ್ಟಾರ್ಟ್ ಆಗಿದೆ. ಒಂದಷ್ಟು ಮೆಟೀರಿಯಲ್ ಎಲ್ಲ ಇದೆ, ಒಂದೆರಡು ಪಾರ್ಸೆಲ್ ಇತ್ತು. ಸೊ ಅದನ್ನು ಹಾಕೋಕೆ ಹೋಗ್ತಾ ಇದ್ದೀನಿ. ಸೊ ಹೋಗಿ ಬಂದು ಇನ್ನೊಂದಷ್ಟು ಪ್ಯಾಕಿಂಗ್ ಐಟಮ್ಸ್ ಇದ್ದಾವೆ. ಅಂದರೆ ಇವತ್ತೆಲ್ಲ ವಾರ್ನಿಷ್ ಮಾಡಿ ಇಟ್ಟಿದ್ದೆ ನೈಟು. ಸೊ ಇವಾಗೆಲ್ಲ ಅದನ್ನು ಒಂದು ಕವರ್ಗೆ ಹಾಕಿ ಪ್ಯಾಕಿಂಗ್ ಮಾಡುವಂಥ ಕಾರ್ಯಕ್ರಮ ಇವತ್ತಿದೆ. ಸೊ ಆದಷ್ಟು ಕಮ್ಮಿ ಆಗಿರೋ ಮೆಟೀರಿಯಲ್ ನೋಡಿದ್ರೆ ಒಂದಷ್ಟು ಇದಿದೆ, ಎಲ್ಲದಕ್ಕೂ ಜೋಡಿಸೋದ್ಮೇಲೆ ಅದು ಕಮ್ಮಿ ಕಮ್ಮಿ ಕಾಣಿಸ್ತಾ ಇದೆ. ಸೊ ಆದಷ್ಟು ಮಾಡ್ಕೊಂಡಿದ್ದೀನಿ. ನನ್ನ ಕೈಲಿ ಏನಾಗುತ್ತೋ ಅಷ್ಟು ಶ್ರಮ ವಹಿಸಿ ರಾತ್ರಿ ಎರಡು ಗಂಟೆ ಆದರೂ ಮಲಗ್ದೇನೆ ಎಷ್ಟೋ ದಿನ ಕೆಲಸ ಮಾಡಿದ್ದೀನಿ. ಈ ಹದಿನೈದು ದಿನದಲ್ಲಿ ಹೇಳಬೇಕು ಅಂದರೆ ಸರಿಯಾಗಿ ನಿದ್ದೆ ಕೂಡ ಮಾಡಿಲ್ಲ. ಯಾಕಂದರೆ ಒಂದು ಸ್ಟಾಲ್ ಅಂದರೆ ಏನೋ ಒಂದು, ಯಾಕಂದರೆ ಅಲ್ಲಿ ನಾನು ದುಡಿಮೆಗೆ ಪ್ರತಿಫಲ ಸಿಗೋವಂಥ ಒಂದು ದಿನ ಸ್ಟಾಲು. ಸೊ ಒಂದಷ್ಟು ಸೇಲಾದರೆ ಒಳ್ಳೆಯದು. ಒಂದಷ್ಟು ಮೆಟೀರಿಯಲ್ಗೆಲ್ಲ ದುಡ್ಡು ಹಾಕಿರ್ತೀನಿ, ಒಂದಷ್ಟು ಬೀಡ್ಸ್ ಮಾಡೋರ್ಗೆ ದುಡ್ಡು ಕೊಟ್ಟಿರ್ತೀನಿ, ಪೇಂಟಿಂಗ್ ಮಾಡೋರ್ಗೆ ದುಡ್ಡು ಕೊಟ್ಟಿರ್ತೀನಿ, ಪೇಂಟಿಂಗ್ ಪರ್ಚೇಸ್ ಮಾಡಿರ್ತೀನಿ. ಎಷ್ಟೆಲ್ಲ ಮೆಟೀರಿಯಲ್ ಅದಕ್ಕೆ ಪರ್ಚೇಸ್ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಅದಕ್ಕೆ ದುಂದು ವೆಚ್ಚಗಳಾಗುತ್ತೆ. ಸೊ ಅದ್ರ ತಕ್ಕನಾಗಿ ನಾವು ಸ್ಟಾಲಲ್ಲಿ ಸೇಲ್ ಮಾಡಿದಾಗ ಒಳ್ಳೆಯದು. ಯಾಕಂದರೆ ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಶ್ರಮ ವಹಿಸ್ತೀವಿ ಅದಕ್ಕೆ. ತುಂಬ ಟೈಮ್ ತಗೊಂಡು ಒಂದು ರೆಡಿಯಾಗುವಂಥ ಒಂದು ಜ್ಯುವೆಲ್ಲರಿ ಅದು. ಸೊ ಮೊನ್ನೆ ನನಗೆ ಒಬ್ಬರು ಒಂದು ಬ್ಯಾಗ್ ಕಳಿಸಿದ್ರು, ಅದು ಧೃತಿ ಮಹಿಳಾ ಮಾರುಕಟ್ಟೆ ಅಂತ ಇದೆ. ಸೊ ಅದರಲ್ಲಿ ಒಂದು ಒಂದಷ್ಟು ಜನ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಗೊತ್ತಿಲ್ಲದೇ ಒಂದೊಂದು ಗಿಫ್ಟ್ನ ಒಬ್ಬರಿಂದ ಒಬ್ರಿಗೆ ಪ ಕಳಿಸೋವಂಥದ್ದು, ಗೊತ್ತು ಅವ್ರಿಗೆ ಗೊತ್ತಿಲ್ಲದೇ ಒಬ್ಬರಿಂದ ಒಬ್ರಿಗೆ ಒಂದೊಂದು ಗಿಫ್ಟ್ಗಳನ್ನ ಕಳಿಸೋ ಅಂಥದ್ದು. ಸೊ ಅದರಲ್ಲಿ ಒಬ್ಬರು ನನಗೆ ಬ್ಯಾಗ್ ಕಳಿಸಿದ್ರು, ಸುಕೃತ ಅಂತ. ಸೊ ಅವ್ರು ಕಳಿಸಿರೋಂಥ ಇಯರಿಂಗ್ಸು ನಾನು ಹಾಕೊಂಡಿದ್ದೀನಿ ಇವಾಗ. ಎರಡು ಇಯರಿಂಗ್ಸ್ ಕಳಿಸಿದ್ದಾರೆ, ಹಿಂದೆ ಮುಂದೆನೇ ಇದೆ, ಬಟ್ ನಾನು ನೋಡಿಲ್ಲ, ಅದು ಒಂದೇ ಅಂದ್ಕೊಂಡಿದ್ದೀನಿ. ಸೊ ಒಂದು ಇನ್ನೊಂದು ಲಕ್ಷ್ಮೀ ನಾಗರದ್ದು ಕಳಿಸಿದ್ರು, ಅದ್ರ ಜೊತೆಗೆ ಇದನ್ನು ಕಳಿಸಿದ್ರು. ಸೊ ಯಾಕೋ ಇಷ್ಟ ಆಯಿತು, ಹಾಕ್ಕೊಂಡೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇವತ್ತು ಅವರಿಗೆ ನಾನು ಇನ್ನೊಬ್ರು ಕಳಿಸ್ಬೇಕು. ಸೊ ಒಬ್ಬರಿಂದ ಒಬ್ರಿಗೆ ಹಿಂಗೆ ಆಗ್ತಿದೆ. ಸೊ ಒಬ್ರಿಗೆ ನಾನು ಪಾರ್ಸೆಲ್ ಕಳಿಸ್ಬೇಕು, ಇವತ್ತು ಹೋಗ್ತಾ ಇದ್ದೀನಿ. ಅದಕ್ಕೆ ಒಂದು ಸೆಟ್ ತಗೊಂಡು ಪಾರ್ಸೆಲ್ಗೆ ಕೊಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಆಮೇಲೆ ಮಿರರ್ ಕೂಡ ಒಡೆದೋಯ್ತು ಮೊನ್ನೆ ದಿನ. ಸೈಡಲ್ಲಿ ಇಟ್ಕೊಂಡು ಭಾರ ಬಿಟ್ಬಿಟ್ಟು ಆ ಕಡೆ ಬ್ಯಾಲೆನ್ಸ್ ಮಾಡೋಕ್ಕಾಗಲಿಲ್ಲ ನನಗೆ, ಮಿರರ್ ಮೇಲೆ ಕೈ ಇಟ್ಬಿಟ್ಟೆ. ಸೊ ಮಿರರ್ ಒಡೆದೋಗ್ಬಿಡ್ತು. ಮಿರರ್ ಕೂಡ ತಗೊಂಡು ಬರಬೇಕು. ಏನು ಮಾಡೋದು, ಮಿರರ್ ಅವಾಗವಾಗ ಒಡೆದೋಗ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಮಿಸ್ ಆದರೆ ಅದು ಹೋಯ್ತು ಅಂತಲೇ ಅರ್ಥ. ಒಂದು ಸಾರಿ ಕನ್ನಡಿ ಒಡೆದ್ರೆ ಅದನ್ನು ಕೂಡ್ಸೋಕ್ಕಾಗಲ್ಲ ಅಲ್ವಾ? ಅದ್ರಲ್ಲಿ ನೋಡ್ಕೊಳ್ಳೋಂಗೂ ಇಲ್ಲ, ಮುಖ ನೋಡ್ಕೊಳ್ಳೋದ್ರಿಂದ ಅದು ಕೆಟ್ಟದಾಗುತ್ತಂತೆ, ನೆಗೆಟಿವ್ ಎನರ್ಜಿ ಇದ್ದಂಗೆ ಅದು. ಅದಕ್ಕೋಸ್ಕರ ಇವಾಗ ಅದನ್ನು ಬಿಸಾಕ್ಬಿಟ್ಟೆ. ಇವಾಗ ಹೊಸ ಅದನ್ನು ಮಿರರೇ ತಗೊಂಡು ಬರಬೇಕು, ಹಾಗೆ ಕಸನೂ ಎಸಿಬೇಕು. ಸೊ ಹೋಗ್ತಾ ಇದ್ದೀನಿ ಇವಾಗ.
ಈ ಸೈಜ್ ನೋಡಿ ತೋರಿಸಿ.
ದೊಡ್ಡದು.
ಹಾಂ, ಪರವಾಗಿಲ್ಲ, ತೋರಿಸಿ.
ಹ್ಞೂ, ದೊಡ್ಡದು.
ಎಷ್ಟಾಗುತ್ತೆ?
ಇದು ನೂರು ರೂಪಾಯಿ ಇದೆ.
ಅಷ್ಟು ರೇಟ್ ಇದೆಯಾ? ನೂರು ರೂಪಾಯಿ ಆಗುತ್ತಾ?
ಹಾಂ.
ಇಷ್ಟು ಟ್ರೇಗಳು ತಗೊಂಡು ಬಂದೆ. ಐದು ಟ್ರೇ ತಗೊಂಡೆ ಒಂದು ಅಂಗಡೀಲಿ, ಒಂದು ಮಿರರ್ ತಗೊಂಡೆ, ಆಮೇಲೆ ಮೂರು ಟ್ರೇ ತಗೊಂಡೆ. ಐದು ಟ್ರೇ ತಗೊಂಡಿರೋ ಹತ್ರನೇ ಮುನ್ನೂರ ಎಂಬತ್ತು ರೂಪಾಯಿ ಆಯಿತು ಐದು ಟ್ರೇ ಮತ್ತು ಒಂದು ಮಿರರ್ಗೆ. ಮತ್ತು ಈ ಮೂರು ಟ್ರೇ ಮತ್ತು ಇವೆರಡು ತಗೊಂಡೆ, ಇದಕ್ಕೆ ಮುನ್ನೂರು ರೂಪಾಯಿ ಆಯಿತು. ಟೋಟಲ್ ಆರುನೂರ ಎಂಬತ್ತು ರೂಪಾಯಿ ಅಲ್ಲೇ ಖರ್ಚಾಗ್ಬಿಡ್ತು. ಇಷ್ಟ ಆದಮೇಲೆ ಎಗ್ ರೈಸ್ ತಗೊಂಡು ಬಂದಿದ್ದೀನಿ ಮತ್ತು ಟೊಮೊಟೊ ತಗೊಂಡ್ಬಂದಿದ್ದೀನಿ. ಟೊಮೊಟೊ ಥರ ಕೇಳಿದರು. ಎಗ್ ರೈಸ್ ತಿನ್ಬೇಕು ಇವಾಗ, ಹೊಟ್ಟೆ ಹಸಿತಾ ಐತೆ. ಟೈಮ್ ಆಗಲೇ ನಾಲ್ಕು ಕಾಲು ಆಗ್ಬಿಟ್ಟೈತೆ. ಆ ಟ್ರೇಗಳು ಯಾಕೆ ತಗೊಂಡು ಬಂದೆ ಅಂದರೆ, ಇಲ್ಲಿ ವರ್ಕ್ ಮಾಡಿ ಮಾಡಿ ಎಲ್ಲ ಮಣ್ಣು ಅದು ಇದು ಗಲೀಜಾಗ್ಬಿಡೈತೆ ಟ್ರೇಗಳು. ಆಮೇಲೆ ಎಲ್ಲ ಚಿಕ್ಕ ಪುಟ್ಟ ಐಟಮ್ಸ್ ಇದ್ದಾವೆ, ಅವನ್ನೆಲ್ಲ ಏನೂ ಮಾಡೋಕ್ಕಾಗಲ್ಲ ನಾನು. ಸೊ ಅವನ್ನೆಲ್ಲ ತೊಳೆದು ನನಗೆ ತಗೊಳೋಕ್ಕೂ ಕೆಪಾಸಿಟಿ ನಂಗೆ ಅಷ್ಟಿಲ್ಲ. ಸೊ ಅದಕ್ಕೆ ಏನು ಮಾಡಿದೆ, ಟ್ರೇಗಳನ್ನ ಹೊಸ ತಗೊಂಡು ಬಂದೆ. ಅಲ್ಲಿ ತಗೊಳ್ಳೋವಾಗ ನೋಡೋರು ಕೂಡ ಅದನ್ನೆಲ್ಲ ಗಮನಿಸ್ತಾರಲ್ವ, ಅದಕ್ಕೆ ಹೊಸದೇ ತಗೊಂಡು ಬಂದುಬಿಟ್ಟಿದ್ದೀನಿ. ಯಾಕಂದರೆ ಟ್ರೇಗಳು ಜಾಸ್ತಿ ಬೇಕಾಗುತ್ತೆ ಕೆಲಸ ಮಾಡಬೇಕಾದ್ರೆ. ಒಂದು ಕಡೆ ಕ್ಲೇ ವರ್ಕ್ ಇಡೋಕ್ಕಾಗುತ್ತೆ, ಇನ್ನೊಂದು ಕಡೆ ಮಣಿಗಳು ಅದು ಇದು ಎಲ್ಲನೂ ಒಂದೊಂದು ಎಷ್ಟು ಟ್ರೇಗಳು ತಂದರೂ ಸಾಕಾಗ್ತಿಲ್ಲ. ಒಂದು ಎಂಟು ಟ್ರೇ ತಗೊಂಡಿದ್ದೆ ಅನಿಸುತ್ತೆ ಫಸ್ಟು, ಇವಾಗೂ ಎಂಟಿದ್ದಾವೆ. ಸೊ ನೋಡಬೇಕು, ಎಷ್ಟು ಟ್ರೇ ಇದ್ದರೂ ಸಾಕಾಗ್ತಾನೇ ಇಲ್ಲ. ಆಮೇಲೆ ಇದನ್ನೆಲ್ಲ ಕ್ಯಾರಿ ಮಾಡಬೇಕು ಸ್ಟಾಲ್ಗಳಿಗೆ ಹೋದಾಗ. ಆಮೇಲೆ ಎಲ್ಲನೂ ಸಪ್ರೇಟ್ ಸಪ್ರೇಟ್ ಇಡಬೇಕಾಗುತ್ತೆ. ಕೆಲವೊಂದು ಸಾರಿ ಬಂದವರೆಲ್ಲ ಕೆಳಗಡೆ ಬೀಳಿಸ್ಬಿಡ್ತಾರೆ. ಸ್ಟಾಲ್ಗಳಲ್ಲಿ ನೋಡೋರು, ಅರ್ಜೆಂಟ್ ಮಾಡೋರು ಎಲ್ಲ ಇರ್ತಾರಲ್ವ, ಅದರಲ್ಲಿ ಕೆಳಗಡೆ ಬೀಳಿಸ್ಬಿಟ್ರೆ ಒಡೆದೋಗ್ಬಿಡುತ್ತೆ, ನಮ್ಮದೇ ಐಟಮ್ಸ್ ಅಲ್ವ ವೇಸ್ಟು. ಅದರಿಂದ ಟ್ರೇಗಳು ಇಡೋದ್ರಿಂದ ನಮಗೆ ಯೂಸ್ ಇದೆ. ಯಾಕಂದರೆ ಕೆಲವೊಂದು ಐಟಮ್ಸು ಒಡೆದಾಕ್ಬಿಟ್ಟು ಹೋಗ್ಬಿಡ್ತಾರೆ, ಮಿಸ್ಸಾಗಿ ಬೀಳ್ತು ಹಂಗೆ ಹಿಂಗೆ ಅಂತೆಲ್ಲ ಹೇಳಿ. ತುಂಬ ಒಂಥರ ಅದೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಬೇಜಾರು ಅನಿಸುತ್ತೆ ಕೆಲವೊಂದು. ಬಿಸಿ ಬಿಸಿ ಮುದ್ದೆ ಕೊಟ್ಟಿದ್ದಾರೆ. ಯಾಕೋ ಗಂಟ್ಲಿಗೆ ತಿರ್ಗಾ ಏನೋ ಕಾಯಿಲೆ ಬರಂಗೈತೆ, ಗೊತ್ತಿಲ್ಲ. ಸೊ ನುಗ್ಗೆ ಸೊಪ್ಪು ಸಾಂಬಾರು, ಸ್ವಲ್ಪ ರೈಸ್ ಕೊಟ್ಟಿದ್ದಾರೆ. ನಾನು ರೈಸ್ ತಿನ್ನೋದೇ ಇಲ್ಲ ಹೇಳಬೇಕು ಅಂದರೆ. ಮುದ್ದೆ ಏನಾದ್ರು ತುಂಬ ಸಣ್ಣದಿತ್ತು ಅಂದರೆ ಮಾತ್ರ ತಿಂತೀನಿ, ಯಾವಾಗ ಅಪರೂಪಕ್ಕಷ್ಟೇ. ನಂಗೆ ರೈಸ್ ಇಷ್ಟ ಆಗಲ್ಲ. ಆಮೇಲೆ ಸಾಂಬಾರು ಅಷ್ಟೇ, ಸ್ವಲ್ಪ ಸಾಂಬಾರಲ್ಲೇ ಮ್ಯಾನೇಜ್ ಮಾಡಿಬಿಡ್ತೀನಿ. ಸಿಕ್ಕಾಪಟ್ಟೆ ಸಾಂಬಾರೆಲ್ಲ ಯೂಸೇ ಮಾಡೋಲ್ಲ ನಾನು, ತಿನ್ನೋವಾಗ ಕಮ್ಮಿನೇ ಸಾಂಬಾರೆಲ್ಲ. ಸೊ ಎಲ್ಲ ಐಟಮ್ಸು ಇಲ್ಲೇ ಬ್ಯಾಲೆನ್ಸಿಂಗಾಗಿ ಉಳಿದಿದೆ. ಒಂದಷ್ಟು ಪ್ಯಾಕಿಂಗ್ ಆಯಿತು. ಸೊ ಅಲ್ಲಿಟ್ಟಿದ್ದೀನಿ ಪ್ಯಾಕಿಂಗ್ ಆಗಿರೋದು. ಮತ್ತು ಇನ್ನೊಂದು ಟ್ರೇ ಅಲ್ಲಿದೆ. ಸೊ ಎರಡು ಪ್ಯಾಕಿಂಗ್ ಮುಗ್ದಿದೆ. ಆಮೇಲೆ ಇನ್ನೂ ಒಂದಷ್ಟು ರೆಡಿ ಇರೋನ ರೆಡಿ ಮಾಡೋನ ಎಲ್ಲ ಇಲ್ಲೇ ಜೋಡಿಸ್ಕೊಂಡಿದ್ದೀನಿ. ಕೆಲವೊಂದಕ್ಕೆ ಸ್ಟೋನ್ ಹಾಕಿದ್ದೀನಿ, ಅಲ್ಲಿ ಇಟ್ಟಿದ್ದೀನಿ. ಸೊ ಇನ್ನೂ ಇದೆ ಬ್ಯಾಲೆನ್ಸು. ಬಟ್ ನಾಳೆ ಸಾಯಂಕಾಲವರೆಗೂ ಅಷ್ಟೇ ನನಗೆ ಟೈಮು. ನಾಡಿದ್ದು ಬೆಳಗ್ಗೆ ನಾನು ತುಮಕೂರಲ್ಲಿ ಇರ್ತೀನಿ. ಎಂಟನೇ ತಾರೀಕು ಬೆಳಗ್ಗೆನೇ ನಾನು ತುಮಕೂರಲ್ಲಿರಬೇಕು. ಸೊ ಸ್ಟಾಲಿಗೆ.